ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೇ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ಬೊಂಬೆ ಬೊಂಬೆ ಓ ಬೊಂಬೆ ಬಾ, ನನಗೂ ನಿನಗೂ ಒಳಗೂ ಹೊರಗೂ ನಂಟು ಇದೆ, ಒಂದು ಗಂಟು ಇದೆ. ರಾಣಿ ರಾಣಿ ಯುವರಾಣಿ, ನೀ ದೀಪ ಇಡದೆ ಬೆಳಕು ಬರದೆ ಕಾಯುತ್ತಿದೆ, ಮನೆ ಮಬ್ಬಲಿದೆ. ನನಗಿಂತ ನೀ ಹೆಚ್ಚು, ನಿನಗಿಂತ ನಾ ಹೆಚ್ಚು, ಈ ಭಾವನೆ ಬರೀ ಹುಚ್ಚು, ಬಾ ಮನೆ ದೀಪ ಹಚ್ಚು. ಬಾ ನನ್ನ ರಸಿ ನನ್ನ ರಸಿ, ಬಂದೆ ಬಂದೆ ನಿನ್ನ ರಸಿ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೇ. ಪ್ರೀತಿ ಒಮ್ಮೆ ಹುಟ್ಟಿದರೆ ಅದು ಹೇಳೋ ಹಾಗೆ ಕೇಳೋದು ನಮ್ಮ ಕೆಲಸ, ಬೇಡ ಈ ವಿರಹ. ಪ್ರೀತಿ ಹೆಚ್ಚು ಹೊಕ್ಕಿದರೆ ಅದು ಹೇಳೋದೆದುರು ಕುಣಿಯೋದೇ ನಮ್ಮ ಕೆಲಸ, ಬಾ ನಿನ್ನ ರಸ. ಕೋಪನೇ ಕೊನೆಯಲ್ಲ, ಜಗಳನೇ ಜಗವಲ್ಲ, ಅನುಸರಿಸಿ ಬಂದರೆ ಬಂಗಾರ ಬಾಳೆಲ್ಲ. ಬಾ ನನ್ನ ರಸಿ ನನ್ನ ರಸಿ ನನ್ನ ರಸಿ, ಬಂದೆ ಬಂದೆ ನಿನ್ನ ರಸಿ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆಯ ಹೊತ್ತು ತಂದೆ ಕಣೇ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ರಾಣಿ ಇಲ್ಲದ ಅರಮನೆಗೆ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ಫ್ರೆಂಡ್ಸ್, ಈ ಸಾಂಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ.
ಇದು ಎಷ್ಟು ಒಂದು ರವಿಚಂದ್ರನ್ ಸಾಂಗ್. ಈ ಸಾಂಗಲ್ಲಿ ತುಂಬಾ ಅರ್ಥನೂ ಇದೆ. ಈಗಿನ ಒಂದು ಜನ್ರೇಷನ್ಗೆ ಈ ಸಾಂಗ್ ಅಂತೂ ನಮ್ಮ ಮೈಸೂರು ಬಂತು ಅಂದ್ರೇ ಈ ದಸರಾ ಸಾಂಗೇ ಎಲ್ಲೆಲ್ಲೋ ಮನೆ ಮಾಡೋದು. ಎಲ್ಲಕ್ಕಿಂತ ಒಂದು ಬೆಸ್ಟ್ ಸಾಂಗ್ ಅಂದರೆ ಇದನ್ನೇ. ನಮ್ಮ ಮೈಸೂರು ಕಡೆ ಅಂತೂ ಈ ಸಾಂಗಿಗೆ ತುಂಬಾ ಪ್ರಾಮುಖ್ಯತೆ ಇದೆ. ಯಾಕಂದರೆ ದಸರಾ ಟೈಮಲ್ಲಂತೂ ತುಂಬಾ ಈ ಸಾಂಗು ಟ್ರೆಂಡಿಂಗಲ್ಲಿರುತ್ತೆ ಫ್ರೆಂಡ್ಸ್. ಹಾಗೆ.